ನಿನ್ನೆ ಮಾನ್ಯ ಮುಖ್ಯಮಂತ್ರಿ ಶ್ರೀ Siddaramaiah ನವರು ಅವರು ಹಣಕಾಸು ಖಾತೆ ಸಚಿವರಾಗಿ, ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ದಾಖಲೆಯ ಹದಿನಾರನೇ ಬಜೆಟ್ನ ಮಂಡಿಸಿದ್ದಾರೆ. ಅವರ ಬಜೆಟ್ಟು ಕೂಡ ಒಂದು ದಾಖಲೆ. ಇನ್ನೊಂದು ದಾಖಲೆ ಅದನ್ನು ಅವರು ಸ್ವತಃ ಹೇಳ್ಕೊಂಡಿದ್ದಾರೆ, ಹದಿನಾರನೇ ಬಜೆಟ್ ಅಂತ. ಗೊತ್ತಿರೋ ದಾಖಲೆ ಅದು. ಜನರಿಗೆ ಗೊತ್ತಾಗಬೇಕಾಗಿರೋ ದಾಖಲೆ ಏನು ಅಂದರೆ, ಅತಿ ಹೆಚ್ಚು ಸಾಲ ಮಾಡಿದ ಕೀರ್ತಿಯು ಮಾನ್ಯ ಮುಖ್ಯಮಂತ್ರಿ Siddaramaiah ನವರಿಗೆ ಸಲ್ಲುತ್ತೆ. ಇದುವರೆಗೂ ಎಷ್ಟು ಜನ ಮುಖ್ಯಮಂತ್ರಿಗಳು ಸಾಲ ಮಾಡಿದಾರೋ ಅವರೆಲ್ಲರ ಸಾಲದ ಒಟ್ಟು ಮೊತ್ತಕ್ಕಿಂತ ಜಾಸ್ತಿ ಸಾಲವನ್ನು ಒಬ್ಬರೇ ಮುಖ್ಯಮಂತ್ರಿ ಮಾಡಿದ್ದಾರೆ, ಅದು Siddaramaiah ನವರು. ಕರ್ನಾಟಕ ದಾಖಲೆ ಅದು. ಸುಮಾರು ನಾಲ್ಕು ಲಕ್ಷ ಕೋಟಿಗೂ ಹೆಚ್ಚು ಸಾಲವನ್ನು ಅವರೊಬ್ಬರೇ ಮಾಡಿದ್ದಾರೆ. ಈ ಬಾರಿ ಬಜೆಟ್ನಲ್ಲೂ ಬಜೆಟ್ನ ಪ್ರತಿಶತ ಇಪ್ಪತ್ತೇಳು, ಟ್ವೆಂಟಿ ಸೆವೆನ್ ಪರ್ಸೆಂಟು ಆದಾಯ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ಅವ್ರು ಹೇಳಿರೋದು ಸಾಲದಿಂದ ಇಪ್ಪತ್ತೇಳು ಪ್ರತಿಶತ, ಹತ್ತೊಂಬತ್ತು ಪ್ರತಿಶತ ಅಬ್ಕಾರಿಯಿಂದ ಬಂದರೆ ಸಾಲದಿಂದ ಇಪ್ಪತ್ತೇಳು ಪ್ರತಿಶತ. ಇದು ಸಾಲವೂ ಕೂಡ ಅವ್ರದ್ದೊಂದು ದಾಖಲೆ. ಈ ಬಾರಿಯ ಸಾಲ ಒಂದು ಲಕ್ಷದ ಹದಿನಾರು ಸಾವಿರದ ನೂರ ಎಪ್ಪತ್ತು ಕೋಟಿ. ಅಂದರೆ ಕಳೆದ ಬಾರಿಯ ಬಜೆಟ್ ಘೋಷಣೆಗಿಂತ ಒಂಬತ್ತು ಸಾವಿರದ ಐನೂರು ಕೋಟಿ ರೂಪಾಯಿ ತೆರಿಗೆ ಸಂಗ್ರಹ ಕಡಿಮೆ ಆಗುತ್ತೆ ಅಂತ ಅವರು ಅಂದಾಜು ಮಾಡಿದ್ದಾರೆ. ಮೂಲಸೌಕರ್ಯದ ಹೂಡಿಕೆಗೆ ಉತ್ತೇಜನ ಕೊಟ್ಟಿದ್ರೆ ತೆರಿಗೆ ಸಂಗ್ರಹ ಯಾವತ್ತೂ ಕಡಿಮೆ ಆಗ್ತಿರ್ಲಿಲ್ಲ. ಬೆಲೆ ಏರಿಕೆಯ ನಂತರವೂ ಕೂಡ ತೆರಿಗೆ ಸಂಗ್ರಹ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಕಳೆದ ವರ್ಷ ಮೂರು ಲಕ್ಷದ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿನ ನಾವು ವೆಚ್ಚ ಮಾಡ್ತೀವಿ ಅಂತ ಹೇಳಿದ್ರು. ವೆಚ್ಚ ಅಂತ ಹೇಳಿದ್ರೆ ಅದು ಕಮಿಟೆಡ್ ಎಕ್ಸ್ಪೆಂಡಿಚರ್ ಮತ್ತೆ ಬಂಡವಾಳ ಹೂಡಿಕೆ, ಮೂಲಸೌಕರ್ಯದ ಅಭಿವೃದ್ಧಿ ಹೂಡಿಕೆ ಸೇರಿ ಮೂರು ಲಕ್ಷದ ಇಪ್ಪತ್ತೆರಡು ಸಾವಿರ ಕೋಟಿ ಹೇಳಿದ್ರು. ಇದುವರೆಗೂ ಖರ್ಚಾಗಿರೋದು ಕೇವಲ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿ. ಮಾರ್ಚ್ ಮೂವತ್ತೊಂದಕ್ಕೆ ಇನ್ನು ಇಪ್ಪತ್ಮೂರು ದಿನ ಇದೆ. ಇಪ್ಪತ್ಮೂರು ದಿನದಲ್ಲಿ ಒಂದು ಲಕ್ಷದ ನಲವತ್ತಾರು ಸಾವಿರ ಕೋಟಿ ಖರ್ಚು ಮಾಡಕ್ ಸಾಧ್ಯನಾ?
ನಾನು ಅವರಿಗೆ ಕೇಳ್ತಿರುವಂಥ ಪ್ರಶ್ನೆ, ನೀವು ಇದುವರೆಗೂ ಖರ್ಚು ಮಾಡಿರೋದು ಬಜೆಟ್ನಲ್ಲಿ ಘೋಷಣೆ ಆಗಿದ ಪ್ರತಿಶತ ಐವತ್ತೈದು ಪ್ರತಿಶತ ಖರ್ಚು ಮಾಡಿದ್ದೀರಿ. ಇನ್ನು ಒಂದು ತಿಂಗಳಲ್ಲಿ ಪ್ರತಿಶತ ನಲವತ್ತೈದು ಖರ್ಚು ಮಾಡಕ್ಕೆ ಸಾಧ್ಯನಾ? ಆಮೇಲೆ ಇವರು ಬಂದ ಮೇಲೆ ಯಾವ್ಯಾವ ಬೆಲೆ ಏರಿಸಿದ್ರು? ಆಸ್ತಿ ನೋಂದಣಿ ಶುಲ್ಕ ಆರ್ನೂರು ಪ್ರತಿಶತ ಏರಿಕೆ ಮಾಡಿದ್ರು. ಪ್ರಾಪರ್ಟಿ ಗೈಡೆನ್ಸ್ ವ್ಯಾಲ್ಯೂ ಅಂದ್ರೆ ಆಸ್ತಿ ಮಾರ್ಗದರ್ಶನ ಮೌಲ್ಯ ತರ್ಟಿ ಪರ್ಸೆಂಟ್ ಹೆಚ್ಚಳ ಮಾಡಿದ್ರು. ವಾಹನ ನೋಂದಣಿ ಶುಲ್ಕ ಹತ್ತು ಪರ್ಸೆಂಟ್ ಹೆಚ್ಚಳ ಮಾಡಿದ್ರು. ಆಸ್ಪತ್ರೆ ಸೇವಾ ಶುಲ್ಕ, ಹಾಸ್ಪಿಟ್ಲು ಬಿಡಲಿಲ್ಲ ಇವರು, ಅದು ಸರ್ವಿಸ್ ಸೆಕ್ಟ್ರು. ಇಲ್ಲೆಲ್ಲ ರವಿ ಪಾಟೀಲ್ ಇದ್ರಲ್ಲ, ಸರ್ವಿಸ್ ಸೆಕ್ಟ್ರು, ಅಲ್ಲಿಗೂ ಐದು ಪರ್ಸೆಂಟ್ ಸೆಸ್ ಹಾಕಿದ್ದಾರೆ. ಸರ್ಕಾರಿ ಕಾಲೇಜಿಗೂ ಹತ್ತು ಪರ್ಸೆಂಟ್ ಸೆಸ್ ಜಾಸ್ತಿ ಮಾಡಿದ್ರು ಶುಲ್ಕ. ಬೆಂಗಳೂರು ಮೆಟ್ರೋ ದರ ಐವತ್ತು ಪ್ರತಿಶತ ಏರಿಕೆ ಆಯಿತು. ಎಲೆಕ್ಟ್ರಿಕ್ ವಾಹನ ಬೇರೆ ರಾಜ್ಯಗಳು ಉತ್ತೇಜನ ಕೊಡ್ತಾ ಇದ್ದಾವೆ, ನಮ್ಮ ರಾಜ್ಯದಲ್ಲಿ ಎಲೆಕ್ಟ್ರಿಕ್ ವಾಹನ ತೆರಿಗೆನೂ ಹತ್ತು ಪರ್ಸೆಂಟ್ ಹೆಚ್ಚಳ ಮಾಡಿದ್ರು. ವಿದ್ಯುತ್ ದರ ಹದಿನಾಲ್ಕು ಪಾಯಿಂಟ್ ಐದು ಪ್ರತಿಶತ ಹೆಚ್ಚಳ ಮಾಡಿದ್ರು. ನೀರಿನ ಸುಂಕ ವಾಟರ್ ಟ್ಯಾಕ್ಸ್ ಅದನ್ನು ಮೂವತ್ತು ಪ್ರತಿಶತ ಹೆಚ್ಚಳ ಮಾಡಿದ್ರು. ಪ್ರಾಪರ್ಟಿ ಟ್ಯಾಕ್ಸ್ ಆಸ್ತಿ ತೆರಿಗೆ ಇಪ್ಪತ್ತೈದು ಪ್ರತಿಶತ ಹೆಚ್ಚಳ ಮಾಡಿದ್ರು. ರೈತ ಬಿತ್ತನೆ ಮಾಡ್ತಕ್ಕಂಥ ಬಿತ್ತನೆ ಬೀಜದ ಬೆಲೆಯನ್ನು ಅರವತ್ತು ಪ್ರತಿಶತ ಹೆಚ್ಚಳ ಮಾಡಿದ್ರು. ಬಿಯರ್ ಬೆಲೆ ನಾಲ್ಕು ಬಾರಿ ಜಾಸ್ತಿ ಆಯಿತು, ನಲವತ್ತೈದು ಪ್ರತಿಶತ. ಹಾಲಿನ ಬೆಲೆ ಹದಿನೈದು ಪ್ರತಿಶತ ಹೆಚ್ಚು ಮಾಡಿದ್ರು. ಮತ್ತೂ ಹೆಚ್ಚು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಮತ್ತೂ ಐದು ರೂಪಾಯಿ ಫರ್ ಲೀಟರ್ ಹೆಚ್ಚು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪೆಟ್ರೋಲ್ ಮೇಲೆ, ಪೆಟ್ರೋಲ್ ಡೀಸೆಲ್ ಮೇಲೆ ಮೂರು ರೂಪಾಯಿ ಸೆಸ್ ಹಾಕಿದ್ರು. ಇಷ್ಟೆಲ್ಲ ಆದ ನಂತರವೂ ಕೂಡ ಹತ್ತು ಸಾವಿರ ಕೋಟಿ ತೆರಿಗೆ ಸಂಗ್ರಹದಲ್ಲಿ ಕೋತ. ಇಷ್ಟೆಲ್ಲ ತೆರಿಗೆ ಏರಿಸಿದ ನಂತರನು ನಾನು ಮುಖ್ಯಮಂತ್ರಿಗಳಿಗೆ ಕೇಳೋಕೆ ಬಯಸೋದು, ಸಾಲ ಮಾಡಿ ತುಪ್ಪ ತಿನ್ನಬೇಕು ಅನ್ನೋದು ಚಾರುವಾಕ ನೀತಿಯಾಗಿತ್ತು. ನೀವು ಸಾಲ ಮಾಡಿದ್ದೀರಿ, ತುಪ್ಪ ಯಾರಿಗೆ ಕೊಟ್ಟಿದ್ದೀರಿ? ಬೆಲೆ ಏರಿಕೆ ಬರೆಯನ್ನ ಎಲ್ಲರ ಮೇಲೂ ಹೇರಿದ್ದೀರಿ, ತುಪ್ಪ ಯಾರು ತಿಂತಾ ಇದ್ದಾರೆ ನಿಮ್ಮ ಸರ್ಕಾರದಲ್ಲಿ? ಸಾಲ ಏರಿಕೆ ಆಗ್ತಾ ಇದೆ, ತುಪ್ಪ ಯಾರು ತಿಂತಾ ಇದ್ದಾರೆ? ಬಹಳ ಗಂಭೀರವಾಗಿ ಆಲೋಚಿಸಬೇಕಾಗಿರೋದು ಕಮಿಟೆಡ್ ಎಕ್ಸ್ಪೆಂಡಿಚರ್, ಬದ್ಧತಾ ವೆಚ್ಚ ಎರಡು ಇನ್ನೂರೈವತ್ತು ಅಂದ್ರೆ ಇನ್ನೂರೈವತ್ತು ಲಕ್ಷ ಕೋಟಿ ರೂಪಾಯಿ ಗುದ್ದ ಏರಿಕೆಯಾಗಿದೆ. ಅಂದ್ರೆ ಎರಡೂವರೆ ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚಿಗೆ ಹೆಚ್ಚಿಗೆ ಆಗಿದೆ. ಎರಡೂವರೆ ಲಕ್ಷ, ಇನ್ನೂರೈವತ್ತು ಲಕ್ಷ, ಎರಡೂವರೆ ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚಳ ಆಗಿದೆ ಬದ್ಧತಾ ವೆಚ್ಚ. ಇದನ್ನ ಯಾವ ಆರ್ಥಿಕ ತಜ್ಞರು ಸಮರ್ಥನೆ ಮಾಡಲಿಕ್ಕಾಗತ್ತೆ?